ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಹೊಸೂರು ತೋಟದ ಶಾಲೆಯ ಶ್ರೀ ಎಚ್ ಎಲ್ ಪೂಜೇರಿ ಪ್ರಧಾನ ಗುರುಗಳು ಶಿಕ್ಷಣ ಕ್ಷೇತ್ರದಲ್ಲಿ ಮೂವತ್ತು ವರ್ಷ ವಿವಿಧ ಹುದ್ದೆಗಳಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಇಂದು ಸೇವಾ ನಿವೃತ್ತಿ ಹೊಂದುತ್ತಿರುವ ಅವರನ್ನು ಬೀಳ್ಕೊಡುವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಎಸ್ಡಿಎಂಸಿ ಸರ್ವ ಸದಸ್ಯರು ಹಾಗೂ ಮುದ್ದು ವಿದ್ಯಾರ್ಥಿಗಳು ಸೇವಾ ನಿವೃತ್ತಿ ಹೊಂದಿದ್ದ ಶ್ರೀ ಎಚ್ ಎಲ್ ಪೂಜೇರಿ ಅವರನ್ನ ತಮ್ಮ ನೆಚ್ಚಿನ ಪ್ರಧಾನ ಗುರುಗಳನ್ನು ಅದ್ದೂರಿ ಮೆರವಣಿಗೆ ಮೂಲಕ ಸಭಾ ಮಂಟಪದವರೆಗೆ ಅದ್ದೂರಿಯಾಗಿ ಕರೆತರಲಾಯಿತು. ಹುಕ್ಕೇರಿ ತಾಲೂಕಿನ ಹೊಸೂರು ಗ್ರಾಮದ ಹೊಸೂರು ತೋಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಸ್ಡಿಎಂಸಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬೀಳ್ಕೊಡುವ ಸಮಾರಂಭವನ್ನು ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆ ಸೇವಾ ನಿವೃತ್ತ ಎಚ್ ಎಲ್ ಪೂಜೇರಿ ಶಿಕ್ಷಕನಿಗೆ ಬೀಳ್ಕೊಡುಗೆ ಹೊಸೂರು ತೋಟದ ಎಸ್ ಡಿ ವಿ ಎಸ್ ಸರ್ವ ಸದಸ್ಯರಿಂದ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಪೂಜ್ಯ ಶ್ರೀಗಳಿಗೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಸೇವಾ ನಿವೃತ್ತಿ ಹೊಂದಿದ ಎಚ್ ಎಲ್ ಪೂಜೇರಿ ದಂಪತಿಗಳನ್ನ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಗಣ್ಯರಿಂದ ಸತ್ಕಾರ, ಸನ್ಮಾನ, ಗೌರವ. ಇದೇ ವೇಳೆ ಮಾಜಿ ಸಂಸದ ರಮೇಶ್ ಕತ್ತಿ, ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೇವಾ ನಿವೃತ್ತಿ ಹೊಂದಿದ ಎಚ್ ಎಲ್ ಪೂಜೇರಿ ಮಾತನಾಡಿ, ಶಿಕ್ಷಕ ವೃತ್ತಿ ಶ್ರೇಷ್ಠ ಸೇವೆ, ಶಿಕ್ಷಕ ಸಮುದಾಯದವರು ಎಲ್ಲ ಕ್ಷೇತ್ರಗಳನ್ನು ಬೆಳೆಸುವಂತಹ ಗಾರುಡಿಗರು, ಶಿಕ್ಷಕ ವೃತ್ತಿ ಸಾಮಾಜಿಕ ಬದಲಾವಣೆ ತರುವಂತಹ ಹುದ್ದೆಯಾಗಿದ್ದು ಈ ಸೇವೆ ಸಿಗುವುದು ತುಂಬಾ ಅದೃಷ್ಟವಂತರಿಗೆ. ಕಠಿಣ ಪರಿಶ್ರಮಗಳಿಗೆ ಮತ್ತು ನಿರಂತರ ಪ್ರಯತ್ನಗಳನ್ನು ಮಾಡುತ್ತಲೇ ನಮ್ಮ ಜೀವನ ಕಟ್ಟಿಕೊಳ್ಳುವ ವ್ಯಕ್ತಿಗಳಿಗೆ ಒಲಿದಿದೆ.
ನಿವೃತ್ತಿ ಹೊಂದಿದ ಎಚ್ ಎಲ್ ಪೂಜೇರಿ ಅವರು ಮೂವತ್ತು ವರ್ಷ ಈ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣದೊಂದಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಮಕ್ಕಳು ಪಾಲ್ಗೊಳ್ಳಲು ಪ್ರೋತ್ಸಾಹಿಸಿ ಉತ್ತಮ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡಿದ್ದಾರೆ. ತಮ್ಮ ಸೇವೆಯನ್ನು ನಿಷ್ಠೆಯಿಂದ ಸೇವೆ ಸಲ್ಲಿಸಿ ಗೌರವಕ್ಕೆ ಪಾತ್ರರಾಗಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಮೂವತ್ತು ವರ್ಷ ಕಾಲ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಿಕ್ಷಕರ ಬದುಕು ಸುಗಮವಾಗಲಿ ಎಂದು ಹಾರೈಸಿದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ, ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಎಸ್ಡಿಎಂಸಿ ಭೀಮಪ್ಪ ರಾಮಗೋನಟ್ಟಿ, ಬಿಬಿ ಪಾಟೀಲ್, ಬಾಹುಬಲಿ ನಾಗನೂರಿ ಸೇರಿದಂತೆ ಹೊಸೂರು ಗ್ರಾಮದ ಹಿರಿಯ ಮುಖಂಡರು, ಯುವಕರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶಿಕ್ಷಕ ಶಿಕ್ಷಕಿ ವೃಂದದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hosur.
ಬಹಳ ದೊಡ್ಡದು. ಯಾಕಂದ್ರೆ ಇವತ್ತು ಯಾಕೋ ನಾವು ಎಲ್ಲೋ ಒಂದು ಕಡೆ ನಾವು ತಪ್ತಾ ಇದೀವಿ. ಇವತ್ತು ರೈತನನ್ನ ರೈತಿದ್ದಾಗ ನಮ್ಮ ಹೊಟ್ಟೆ ತುಂಬ್ತದ, ಅದು ನಾವು ಹೇಳ್ತೀವಿ, ನೀವು ಹೇಳ್ತೀರಿ, ಎಲ್ಲರೂ ಕೇಳ್ತೀವಿ. ಇವತ್ತು ನಮ್ಮ ಯೋಧರಿದ್ರಾಗ ನಮ್ಮ ದೇಶದ ಸಂರಕ್ಷಣೆ ನಮ್ಮ ಸಂರಕ್ಷಣೆ ಆಗ್ತದ, ಅದು ನಾವು ಹೇಳ್ತೀವಿ, ನೀವು ಹೇಳ್ತೀವಿ. ಆದ್ರೆ ಈ ರೈತ ಯೋಧ ಎಲ್ಲಿಂದ ಹೊರಗೆ ಬರ್ತಾರಂದ್ರೆ ಮೂರನೇ ಕಣ್ಣಾಗಿರ್ತಕ್ಕಂಥ ಶಿಕ್ಷಣ ರಂಗದಿಂದ ಇವತ್ತು ದಿವಸ ಹೊರಗೆ ಬರ್ತಾರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಮೂರೂ ಜನ ದೇಶಕ್ಕಾಗಿ, ಈ ಜಗತ್ತಿಗಾಗಿ, ಮೂರೂ ಜನರು ಇವತ್ತು ಈ ಸಮಾಜಕ್ಕಾಗಿ ಬೇಕಾಗಿರ್ತಕ್ಕಂಥ ವೃತ್ತಿಪರ ಜನ. ಇವತ್ತು ಶಿಕ್ಷಕರು, ಗುರುಗಳು, ಗುರುಮಾತೆಯರು ಇಲ್ಲದೆ ಹೋದ್ರೆ ನಮಗೆ ವಿದ್ಯೆಯನ್ನು ಕೊಡುವವರು ಯಾರು ಅನ್ನುವಂಥ ಪ್ರಶ್ನೆ ಬರ್ತದೆ. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ರೈತರು ಇಲ್ಲದೆ ಹೋದ್ರೆ ನಮ್ಗೆ ಹೊಟ್ಟೆ ಯಾರನ್ನ ಕೊಡೋರು ಅನ್ನುವಂಥ ಪ್ರಶ್ನೆ ಬರ್ತದೆ. ಅಥವಾ ಈ ನಮ್ಮ ದೇಶವನ್ನು ಕಾಯುವಂತ ತಮ್ಮ ತಂದೆ ತಾಯಿ ಎಲ್ಲ ಬಳಗವನ್ನು ಬಿಟ್ಟು ಇವತ್ತು ದಿವಸ ನಮ್ಮ ದೇಶ ಕಾಯುವಂತ ಯೋಧರು ಇಲ್ಲದೆ ಹೋದ್ರೆ ನಾವು ಇಲ್ಲಿ ಕುಂತು ನಿಂತು ನಾವು ಮಾತಾಡೋದು ಬಹಳ ಕಠಿಣ ಆಗುತ್ತೆ. ಅದಕ್ಕಾಗಿ ಈ ಮೂವರನ್ನು ಸಂರಕ್ಷಣೆ ಮಾಡುವಂತ ಕೆಲಸ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳದಾಗಿದ್ದು, ಆ ನಿಟ್ಟಿನಲ್ಲಿ ರೈತರಿಗೆ ಮತ್ತು ಯೋಧರಿಗೆ ಕೊಡುವಂತ ಎಲ್ಲ ರೀತಿಯ ಗೌರವವನ್ನು ಮೂರನೇ ಕಣ್ಣಾಗಿರ್ತಕ್ಕಂಥ ಈ ಶಿಕ್ಷಕರಿಗೆ, ಗುರುಗಳಿಗೆ, ಗುರುಮಾತೆಯರಿಗೆ ನಾನು ವೈಯಕ್ತಿಕವಾಗಿ ಈ ಸಂದರ್ಭದಲ್ಲಿ ನಾ ಎಲ್ಲರನ್ನೂ ನೆನೆಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅವರು ಒಂದು ದೇಶದ ಅವಿಭಾಜ್ಯ ಅಂಗ. ಇವತ್ತು ರಮೇಶ್ ಕತ್ತಿ ಮಾತಾಡಕತ್ತ.
ಇನ್ವಿಟೇಷನ್ ಕಾರ್ಡ್ ನಿಂದ ಓದಾಕ್ ಬರ್ತಿರ್ಕಿಲ್ಲ. ಆದ್ರೆ ಆಗಿನ ದಿನಮಾನದಲ್ಲಿ ನಾವು ಬಹಳ ಬಡಿಸ್ಕೊಂಡಿದ್ವಿ ಬಡಿಸ್ಕೊಂಡಿದೀವು ಬಡಿಸ್ಕೊಂಡಿದೀವು ಬೇಯಿಸ್ಕೊಂಡಿದೀವು, ಶಿಕ್ಷಾನು ಕೊಟ್ಟಿದಾರು, ಎಲ್ಲಾನು ಕೊಟ್ಟಿದಾರು. ಆದ್ರೆ ಅವ್ರು ಹೊಡೆದ್ರು ಬಡದ್ರು ಶಿಕ್ಷಾ ಕೊಟ್ಟರು ಅಂತ ಅವ್ರ ಮ್ಯಾಗ ನಾವು ಶೇಡ್ ತಕೊಳಕ್ ಹೋಗ್ಲಿಲ್ಲ. ಅವ್ರು ಪೆ ಕೊಟ್ಟಂತ ಪೆಟ್ಟು, ಆ ಕೊಟ್ಟಂತ ಪೆಟ್ಟು ಇವತ್ತು ದಿವಸ ಒಳ್ಳೆಯ ನಾಗರಿಕನಾಗಿ ನಿಮ್ಮ ಮುಂದೆ ನಾಲ್ಕು ಶಬ್ದಗಳನ್ನು ಮಾತಾಡುವಂತ ಶಕ್ತಿಯನ್ನ ನಮಗೆ ಕಲಿಸಿದಂತ ಗುರುಗಳು ಗುರುಮಾತೆಯ ಆಶೀರ್ವಾದದಿಂದ ಬಂದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಎಲ್ಲಾ ಪಾಲಕರಲ್ಲಿ ವಿನಂತಿ ಮಾಡ್ತೀನಿ ನಾ, ನಾವು ಕಲಿ ಮುಂದೆ ಏನು ವ್ಯವಸ್ಥೆ ಇತ್ತು ಅಥವಾ ವಾಸೇಂದ್ರ ಗುರುಗಳು ಬಂದಾರಿ, ಅವ್ರ ಕಲಿ ಮುಂದೆ ಏನು ವ್ಯವಸ್ಥೆ, ಯಾಕಂದ್ರೆ ಮೂವತ್ತೈದು ರೂಪಾಯಿ ಮೂವತ್ತೈದು ರೂಪಾಯಿ ಪಗಾರದಾಗ ವಾಸೇಂದ್ರ ಗುರುಗಳು ಸಾಲಿ ಕಲಿಸಿದಾರ, ಎಂಬತ್ತು ರೂಪಾಯಿ ಪಗಾರದಾಗ ಮಾಣಗಾವಿ ಸರ ಸಾಲಿ ಕಲಿಸಿದಾರ. ಈಗ ಇವು ಒಂದು ಲಾಖ ಹತ್ತು ಸಾವಿರ ರೂಪಾಯಿ ಪಗಾರ ಐತಿ. ಮತ್ ನನಗೂ ಮಾಸ್ತರ್ ಪಗಾರನ ಒಂದು ಲಾಖ ಹತ್ತು ಇರ್ತಿತ್ತಂದ್ರೆ ನಾನು ನಕ್ಕಿ ಅವನು ಏನೂ ಆಗದ ಮಾಸ್ತರ್ ಆಗ್ತೀನಿ. ಯಾಕೆ ಆಗ್ತೀನಿ ಅಂತಂದ್ರ ನೀವು ಕಲಿಸ್ರು ತಿಂಗಳಿಗೆ ಒಂದು ಹತ್ತು ಬರತೈತೆ, ಕಲಿಸ್ಲಿಲ್ಲ ಅಂದ್ರೂ ಬರತೈತೆ, ಪಾಸ್ ಆದ್ರೂ ಬರತೈತೆ, ಫೇಲ್ ಆದ್ರೂ ಬರತೈತೆ, I A S officer ಆದ್ರೂ ಬರತೈತೆ, ದನ ಕಾಯಿ ಹುಡುಗ ಆದ್ರೂ ಬರತ್ತೆ. ಬರೋದಕ್ಕೆ ಮಾತ್ರ ನಿಲ್ಲಂಗಿಲ್ಲ, ಹಂಗ ಬರೋದು ಬರೋದನ. ಖರೆ ಇದನ್ನ ಎಚ್ ಎಲ್ ಪೂಜಾರಿ ಎಟ್ ತಲಿ ಮುಂದೆ ಓಡಿಸಿ ಮಾಸ್ತರ್ ಆಗಿದ ಅಂದ್ರ ಉಮೇಶ್ ಸಾವುಕಾರ ಹಿರೀ ಬೇಕಾಗಿರ್ತಕ್ಕಂಥ ಮನುಷ್ಯ. ದಿವಂಗತ ಉಮೇಶಣ್ಣ ಕತ್ತಿ ನನ್ನ ಹಿರಿಯ ಸಹೋದರ ತಂದೆ ಸ್ವರೂಪಿ ಉಮೇಶಣ್ಣ ಕತ್ತಿಯವರಿಗೆ ಬೇಕಾಗಿರ್ತಕ್ಕಂಥ ಅತೀ ಹತ್ತಿರದ ಮನುಷ್ಯ. ಅವನ ಅಪಾಯಿಂಟ್ಮೆಂಟ್ ಮಾಡಿದಾಗ ಇಲ್ಲಿ ಏನ್ ಹಾಕಿದಾರೋ ಇವತ್ತು ಇಲ್ಲೇ ರಿಟೈರ್ಡ್ ಮಾಡಕ ದಯಮಾಡಿ ಇವತ್ತು ದಿವಸ ಅವಿಲ್ಲ, ನಮ್ಮ ಅಣ್ಣ ಇಲ್ಲ. ಇವತ್ತು ಒಂದ್ ವೇಳೆ ನಮ್ಮ ಅಣ್ಣ ಇರ್ತಿದ್ದಂದ್ರೆ ಅವ ಬಂದು ಇವತ್ತು ದಿವಸ ಬೀಳ್ಕೊಡುವಂತ ಸಮಾರಂಭ ಇದಕ್ಕಿಂತ ಅದ್ದೂರಿಯಾಗಿ ನಮ್ಮ ಅಣ್ಣ ಮಾಡ್ತಿದ್ದ ಅನ್ನುವಂತ ನನ್ನ ಮನದಾಶೆಯನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ.
ಅಷ್ಟಿಷ್ಟ ಪ್ರೀತಿ ಇಟ್ಟಿಲ್ಲ ನನ್ನ ಮೇಲೆ ಅವ್ರು. ಯಾಕಂದ್ರೆ ನಾವು ಸಾಲಿ ಪ್ರಾರಂಭದ ನಮ್ಮೊಂದು ಕಮಿಟಿ ಇತ್ತಿಲ್ಲ, ಬಾಳಪ್ಪಣ್ಣ ಮತ್ತು ವಿಠ್ಠಲಣ್ಣನ ಅವ್ರನ್ನ ಕಳ್ಕೊಂಡಿವಲ್ಲ ನಾವು, ಅದನ್ನು ಸಣ್ಣ ವ್ಯಕ್ತಿ ಅಲ್ಲ. ಬಾಳಪ್ಪಣ್ಣ ಇಪ್ಪತ್ನಾಲ್ಕು ತಾಸು ನಮ್ಮ ಸಾಲಿಗೆ ಬಂದು ಕುಂಟಿದ್ದ. ವಿಠ್ಠಲಣ್ಣ ನಿಮ್ಮ ಸಾಲಿಗೆ ಏನು ಬೇಕು ಹೇಳ್ಬಾರ್ದು, ಏನ್ ತಂದು ಅಂತ ಮಿತ್ರ ಕಳ್ಕೊಂಡೆ ಇಲ್ಲಿ. ಯಾಕಂದ್ರೆ ಮೂವತ್ತು ವರ್ಷ ಅವ್ರ ಒಡನಾಟದಾಗ ನಾ ಬೆಳ್ಕೊಂಡಿದ್ದೇನೆ ಇಲ್ಲಿ. ಅವ್ರ ಅಚಾನಕ ಮರಣದಿಂದ ನನ್ನ ನನ್ನ ಬೀಳ್ಕೊಡು ಸಮಾರಂಭ ಹೇಳುತ್ತಿದ್ರು, ಮಾಸ್ತರ್ ನೀನು ಕಳ್ಸುತ್ತಾಗ ಹೆಂಗ್ ಕಳಿಸ್ತೋ ನೋಡಕ್ಕೆ ಗಪ್ಪ ಅಂತಂದ್ರು.
ಆದ್ರ ಅವರ ಅವರ ಆಶೀರ್ವಾದ ಅವರ ಈಗಾಗಲೇ ಅವರ ಬಾಳಪ್ಪನ ಮಗ ಮತ್ತು ವಿಠ್ಠಲನ ಮಗ ಅದ ನಮ್ಮ ಅಪ್ಪಳ ಆಸೆ ಏನಂತ ಅದನ್ನ ನಾವು ತೀರಿಸ್ಕೊಡ್ತೇವೆ. ಪೂಜೆ ಸರ್, ನೀವು ವಿಚಾರ ಮಾಡಬೇಡ್ರಿ, ನಮ್ಮನ್ನ ಹಾಕಿಕೊಡ್ತೇವೆ ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಮಾಡಿ ಈ ಬೀಳ್ಕೊಡು ಸಮಾರಂಭನ ಹಾಕಿ.
ಯಾವಾಗ ನಾವೇನಾರ ಚಂದ ಕಲಿಸ್ತೀವಿ ಆಗ ಅವ್ರು ಹೇಳ್ತಾರೆ ನಮ್ಮ ಊರೊಳಗೆ ಇರ್ಲಿ ಅಂತ ಹೇಳಿ ಬಯಸ್ತಾರೆ. ಆ ನಿಟ್ಟಿನೊಳಗೆ ನಮ್ಮ ಎಚ್ ಎಲ್ ಪೂಜಾರಿ ಸರ್ ಅವರು ಈ ಊರೊಳಗೆ ಬರೀ ಕೇವಲ ಶಿಕ್ಷಕರು ಅಷ್ಟೇ ಆಗಿರ್ಲಿಲ್ಲ, ಈ ಹೊಸೂರಿನ ಮಗ ಆಗಿಯೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಮಾತನ್ನ ನಿಮ್ಗೆ ಗೊತ್ತಿರ್ಲಿ, ನಾನು ಯಾಕ ರಮೇಶ್ ಕತ್ತಿ ಅವ್ರು ಅವ್ರು ನಾನು ನಾನು ಹತ್ತೊಂಬತ್ ನೂರ ತೊಂಬತ್ತೆರಡರೊಳಗ ಪಟ್ಟಾಧಿಕಾರ ಆಯ್ತು ನಮಗೆ. ಅದಾದ ಮೇಲೆ ಮೊದಲನೇ ದಿನ ಫಸ್ಟ್ ಉಮೇಶ್ ಕತ್ತಿ ಅವ್ರು ಆಗನ ಇಲೆಕ್ಷನ್ ನಿಂತಿದ್ದು. ಅದಾದ್ಮೇಲೆ ನಂತರ ಇವರು ಬಹುಶಃ ನಿಮ್ಗೆ ಗೊತ್ತಿರ್ಬೇಕು, ನಂತರ ಇವರು ಹೀರಾ ಸುಗರ್ ಫ್ಯಾಕ್ಟರಿ ಅಧ್ಯಕ್ಷರಾದ್ರು. ಆಗಿಂದ ನನಗೆ ಇನ್ನೊಂದ್ ಏನಂತಂದ್ರೆ, ನಾವು ಸ್ವಲ್ಪ ಹೆಚ್ಚು ಕಡಿಮೆ ಇವ್ರಿಗಿಂತ ಒಂದ್ ಐದು ಆರು ವರ್ಷ ಸಣ್ಣವ್ರ ಅಟ್ಟನ, ಆದ್ರೆ ಇವ್ರದ್ದೆಲ್ಲ ವಜನ್ ನೋಡ್ತಿದ್ವಲ್ಲ ನಾವು. ಆಗ ಬರುದು ಫ್ಯಾಕ್ಟ್ರಿ ಮುಂದೆ ಮತ್ತೊಂದು ಗಾಡಿ ಹೋಗುದು, ಏನೋ ಮಾರಾಯಣ ಅವರು. ಆಮೇಲೆ ಆದ್ರ ಯಾವತ್ತೂ ಕೂಡ ಹೊಸ ಹೊಸ ತೇರಿ ಇರ್ತದ ಅವ್ರಿಗೆ. ನನಗೆ ಬಂದು ಕೂಡಲೇ ಹೇಳಿದ್ರು, ಏನ್ ಎಷ್ಟೊತ್ತಿಗೆ ಹೋಗಿಲ್ಲ, ಹನ್ನೆರಡುವರೆಗೆ ಮನೆಗೆ ಹೋಗ್ತೀನಿ. ಯಾಕೆ ಕೇಳ್ತಾರೆ, ಏ ನಾವು ಮೊದಲ ಆರೋಗ್ಯ ಚೆನ್ನಾಗಿರ್ಬೇಕು, ಸ್ಟೈಲು ರೋಗದ ಫೈಲು ನೋಡಯ್ಯ, ಅದರಿಂದ ಸುಡುವುದು ಆರೋಗ್ಯದ ಕೊಯ್ಲು ಕಾನಯ್ಯ, ಆರೋಗ್ಯ ಚೆನ್ನಾಗಿದ್ದರೆ ಯೋಗ್ಯ ವಿಚಾರ ಬರುವವ ನೋಡಯ್ಯ, ಹುಕ್ಕೇರೀಶನ ವಚನ ವರಿತು ಸಹಜ ಬದುಕು ನಡೆಸಯ್ಯ. ಆ ನಿಟ್ಟಿನೊಳಗ ಆರೋಗ್ಯ ಚೆನ್ನಾಗಿತ್ತಂದ್ರೆ ಎಲ್ಲರೂ ಹೊಗಳ ಹೊಗಳ್ತಾರೆ. ಅದಕ್ಕೆ ಇವತ್ತು ಅರವತ್ತಾದ್ರೂ ಇನ್ನೂ ಹುಡುಗಾಕಿ ಯಾಕದಾರ ಅಂತಂದ್ರೆ ಅವ್ರ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾರೆ. ಅವ್ರು ಹೇಳಿದ್ರು ಬಹಳಷ್ಟು ಜನ ನಮಗ್ ಅನಿಸ್ತಿತ್ತು ಒಂದ್ ಎರಡ್ ಮೂರು ದಿನದಿಂದ ನಮಗ್ ಯಾಕೆ ಕಂಟಿನ್ಯೂ ನಾವು ಹೀಟ್ ಆಗೋದು, ಅದನ್ನ ತಗೋ ಈ ಈ ಹಾಕ್ತಿದ್ವಿ. ಇವತ್ತು ಅವ್ರು ಹೇಳಿದ್ರಲ್ಲ, ಕೇವಲ ನೀರ್ ಅಷ್ಟೇ ಕುಡಿಯೋದ್ರಿಂದ ಏನಾಗ್ತದೆ ಅಂದ್ರೆ ಆ ಜ್ಞಾಪಕ ಶಕ್ತಿನೂ ಕೂಡ ಅಷ್ಟೇನೆ. ಆ ನಿಟ್ಟಿನೊಳಗ ಇವತ್ತು ಅವ್ರು ಹೇಳಿದ್ರು, ನೀವು ಇನ್ ಮನ್ಯಾಗ ಮೊದಲೆಲ್ಲ ನಿಮ್ಗೆ ಗೊತ್ತಿರ್ಲಿ, ಮೊದಲ ಬ್ಯಾಸಿಗೆ ಬಂತಂದ್ರ ಪ್ರತಿಯೊಂದು ಮಣಿ ಮುಂದೆ ಅಂಬಲಿಗೆ ಅಂಬ್ಲಿ ಗಡಿಗಿರ್ತಿತ್ತು, ಎಲ್ಲರೂ ಹಾಕಿ ಅಂಬ್ಲಿ ಕೊಡ್ತಿದ್ರು. ಈಗೆಲ್ಲ ಹೋಗಿದಾವ್. ಯಾಕಂತಂದ್ರೆ ನಾವು ಏನ್ ಮಾತಿದ್ರೆ ಚಾ ಕಾಪಿ ಇದ್ರೊಳಗ ಹೊಂಟಿರ್ತೀವಿ. ಅದಕ್ಕಾಗಿ ಬಹುಶಃ ಇನ್ನು ಮ್ಯಾಲ ನಾ ಪೂಜಾರಿ ಸರ್ ಒಂದು ಕಿವಿ ಮಾತನ್ನ ಏನ್ ಹೇಳ್ತೀನಿ ಅಂತಂದ್ರೆ, ನೀವು ಕೆಲಸ ಮಾಡ್ರಿ, ಆದ್ರ ಆರೋಗ್ಯದ ಕಡೆನೂ ಕೂಡ ಗಮನ ಕೊಡಿ ಅನ್ನೋ ಮಾತನ್ನ ಹೇಳ್ತಾ, ಈ ಶಾಲೆಯೊಳಗೆ ಬಹಳಷ್ಟು ಜನ ಅಭಿಮಾನಿಗಳಿದಾರೆ. ನಮ್ಮ ಪಾಟೀಲ್ ಸರು ಇವತ್ತೆಲ್ಲರೂ ಅವರ ಟೀಚರ್ಸು ಎಲ್ಲರೂ ಅಭಿಮಾನದಿಂದ ಅವರಿಗೆಲ್ಲ ಆ ಬಂಗಾರದಂತ ಮನುಷ್ಯನಿಗೆ ಬಂಗಾರ ತೊಡಿಸಿರಿ ನೀವು, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲರೂ ಕೂಡಿ ಅವರಿಗೆ ಸನ್ಮಾನವನ್ನ ಮಾಡಿದಿರಿ, ಇನ್ನೂ ಮಾಡೋರಿದ್ದೀರಿ.